ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಈಗ ನೀವೆಲ್ಲರೂ ಸಣಕಿಪತಿಗೆಲ್ಲ ಗಾಳ ಹಾಕಿ ಮೀನೆಲ್ಲ ಹಿಡಿದಿದ್ದೀರಿ. ಸಣಕಿಪತಿ ಗಾಳ ಹಾಕೋದು ಬೀಣಿ ಎಲ್ಲ ಇರ್ತಿದ್ದ, ಬೀಣಿ ಹಿಡ್ಕೊಂಡು ಗಾಳ ಹಾಕಿ ಅದು ಮೀನು ಹಿಡ್ತಿತ್ತು. ನಾವು ಸಣಕಿಪತಿಗೆಲ್ಲ ಹಾಗೆ ಮೀನು ಹಿಡ್ಕೊಂಡು ಹೋಯ್ತು ಗಾಳ ಹಾಕಿ. ಆರೆ ಎಂತ ಮಾಡುದು, ಗಾಳದಾಗ ಮೀನು ಸಿಕ್ಕುದಿಲ್ಲ. ಬರೀ ಹೊಯ್ಕೊಂಡ ಕಲಿ ತಾಗಿಸಿ ಆ ಗಾಳ ಕೊಟ್ಟು ತುಂಡು ಮಾಡ್ಕೊ ಬರ್ತಿದ್ ಬಿಟ್ರೆ ಮೀನು ಒಂದು ಹಿಡ್ಕೊ ಬರ್ತಿಲ್ಲ ಆಯ್ತು. ಆರೆ ಇವತ್ತು ನಾವು ಗಾಳ ಹಾಕೋದಲ್ಲ, ಅಲ್ಲಿ ಗಾಳ ಹಾಕೋರಿದ್ರು ನಾವು ಗುರ್ತಿದ್ದಾರೆ ರಾಘವಣ್ಣ ಅಂತ, ಅವ್ರ ಹತ್ರ ಹಾತಿದ್ದೆ. ಅವರ ನಿನ್ನೆಲ್ಲ ಒಳ್ಳೆ ಮೀನು ಸಿಕ್ಕಿತ್ತು ಅಮರಪ್ಪ ಗಾಳದಾಗ. ಸ್ಟಿಕ್ ಗಾಳ ಅಲ್ಲ ಇದು, ಇದು ಟ್ರೆಡಿಷ್ನಲ್ ಥರ ಅದು ರಿಂಗ್ ಇದಿರುತ್ತಲ್ಲ ನೂಲು, ಆ ಥರ ಗಾಳ, ಅದ್ರ ಗಾಳ ಕಾಂಬ. ಎಷ್ಟೆಲ್ಲ ಮೀನು ಸಿಕ್ಕುತ್ತೆ ಕಾಂಬ ಅಲ್ಲಿ ಈಗ. ಹಾ ಬನ್ನಿ, ಯಾವ ಥರ ಎಲ್ಲ ಎಷ್ಟು ಮೀನು ಸಿಕ್ಕುತ್ತೆ ಎಲ್ಲ ಕಾಂಬ ಬನ್ನಿ. ಕಣಿ ಎರಡೂ ಥರ ಇತ್ತು. ಆ ಸ್ಟಿಕ್ಕ ಗಾಳ ಹಾಕೋದು ಇತ್ತು, ಕೈಯ ಬಿಸಾಡೋದು ಇತ್ತು ಕಣಿ. ಅದ ಮೀನ್ ಸಿಕ್ಕಿತನ? ಸಿಕ್ಕಿತಾ? ಸಿಕ್ಕಿತ ಮರೆ, ಒಳ್ಳೆ ಮೀನ್ ಸಿಕ್ಕಿತಂತ ಕಣಿ. ಬಿಸಾಡುದು ಕಣಿ, ಈ ತರದ ಕಡ್ಲಿ ಬಿಸಾಡಿ ಅದಕ್ಕೆ ಯಾರಿ ಅಂದ್ರೆ ಚಟ್ಲಿ ಚಟ್ಲಿ ಹಾಕಿ ಇಡು. ಇದು ಕಣಿ, ಇದು ಸ್ಟಿಕ್, ಎರಡು ತರ ಇತ್ತು. ನಿಂಗೆ ಮೀನ್ ಸಿಕ್ಲಿಲ್ಲ? ಸಿಕ್ಕಿತಾ? ಸಿಕ್ತಾ ಗಣಿ? ಇದಕ್ಕೆ ಸಿಕ್ತ ಕಣಿ, ಬಂದದಷ್ಟೇ ಕಂಡಿಗೆ ಸಿಕ್ಕಣಿ. ಗಾಳದಾಗ ಕಂಡಿಗೆ ಎಲ್ಲ ಹಿಡಿದ್ರು ಕಣಿ. ಇದು ತೋರ್ದು ಮಾರ, ಕಂಡಿಗೆ ತೋರ್ದ ಅಣ್ಣ, ತೋರುದಿಲ್ಲ ಅಲ್ಲ ಕಣಿ. ಕಂಡಿಕ್ಕಿ ಸುಮಾರು ಕಂಡಿಗೆ ಹಿಡ್ದಿದ್ದ ಅಡಿದ ಕಣಿ. ಆ ಚಟ್ಲಿ ಕಣಿ, ಆ ಚಟ್ಲಿ ಹಾಕಿ ಇದು ಹಿಡುದು ಕಣಿ. ಆ ಸ್ಟಿಕ್ಕ ಒಂದ್ ಸಿಕ್ಕಿ ಆಯ್ತು ಕಣಿ. ಈಗ ಇವಂದು ಅದು ಸಿಕ್ಕದೆ ಕಾಮ. ಈಗ ನಿಂಗೆ ಸಿಕ್ಕಿದ?
ಸುಮಾರು.
ಇವಂದಾಡಿ ಲೋಡ್ ಮಾಡಿನೇ ಎಲ್ಲ ಇದೆಯಾ
ಅದಕ್ಕೆ.
ಗಾಣಿ ಮಣ್ಣಾಗೆಲ್ಲ ಹೋಗುದು ಬೆಚ್ಚಿದ ಕಂಡಿಕ್ಕಿ. ಇದೇ ಇದೇ ಕಂಡಿಕ್ಕಿ, ಕಂಡಿಕ್ಕಿ ಬಯ್ಯ ಕಂಡಿಕ್ಕಿ ಸುಮಾರು ಸಿಕ್ಕಿದ್ದೆ ಒಂದ್ ಎರಡು ಕಂಡಿಕ್ಕಿ. ರಾಘವನ್ ಹೆಸರಿಡ ನೆಕ್ಸ್ಟ್.
ಕೊಕ್ರ ಕಾಳಿಕಾಯಿ ಅದು ಕೊಕ್ರ.
ತಡಿ, ಎಲ್ಲ ಮೀನ್ ಹೆಸರು ಹೇಳು ಮಾರ.
ಕಡ್ಡಿಗೆ
ಹೊಳೆ ಬೈಗೂ ಸಿಕ್ಕುತ್ತೆ ಇದಾಗ?
ಎಲ್ಲ ಸಿಕ್ಕಿದೆ ಈಗ ಇದು ಒಳೆ.
ಹಾ, ಹೊಳೆ ಬೈಗೆ ಅದು.
ಯಾರಾಯ್ತೆ ನೀ ಬಿಕ್ಕೊಟ್ಟಲ್ಲ.
ಹಾ.
ಅದ್ರಾಗೆ ಹಿಡುದು.
ಅರೆ ಅರೆ, ಒಳ್ಳೆ ಬಿಗ್ಗಂ ಬಿಗ್ ಎಂತ ತೆಗ್ದಂಗು ಇತ್ತಲ್ಲ. ಆಯ್ತಾ? ಇಲ್ಲ, ಹಾ ಇಲ್ಲ, ಲಾಸ್ಟ್ ಆಯ್ತು ಆಯ್ತಾಯ್ತು ಕಾಣಿ. ಇಷ್ಟಾಗ ಮೀನ್ ಸಿಕ್ಕಿದ್ ಕಣಿ ಎಲ್ಲ.
ಕಾಣಿ, ಈ ತರ ಕಟ್ ಮಾಡಿ, ಚಟ್ಲಿ ಕಟ್ ಮಾಡಿ ಈ ತರ ಕಟ್ ಮಾಡ್ತಾರೆ.
ಎಲ್ಲ ಗಾಳ ಗಾಳ ಕಣಗ ಗಾಳ ತೋರ್ತಾ ಇಲ್ಲ.
ಇನ್ ಸಣ್ಣದಲ್ಲ ಕಾಣಿ, ಗಾಳ ಕಾಣಿ, ಈ ಸಣ್ಣ ಗಾಳ, ಸಣ್ಣ ಗಾಳ ಇದೆಲ್ಲ ಸಣ್ಣ ಸಣ್ಣದಲ್ಲ, ಅದಕ್ಕೆ ಸಣ್ಣ ಸಣ್ಣ ಗಾಳ ಹಾಕೋದು. ಒಟ್ಟು ಮೂರಿರುತ್ತೆ, ಮೂರು ಗಾಳ ಇರುತ್ತೆ. ಒಂಚೂರು ತೆಗುದ, ಕಟ್ ಮಾಡುದ, ಹಾಕುದು. ಕಾಣಿ, ಇವ ಯಾರಂಗ ಹೋಯ್ತಲ್ಲ ರಾಘವಣ್ಣ ನಮ್ ದೋಣೆಗಿಪ್ಪ. ಮತ್ತೊಂದಿಲ್ಲ, ಹಾ ಅಲ್ಲಿ ಒಂದ್ ಇದ್ರಾಗ ಮೂರಿರುತ್ತೆ ಗಾಳ. ಸ್ವಲ್ಪ ಸ್ವಲ್ಪ ಹಾಕುದು. ಆಗ ಒಳ್ಳೆ ಮೀನ್ ಸಿಕ್ತಿತ್ತಂಬ್ರೆ. ಆಗ ಮೀನ್ ಸಿಗತ್ತೆ ಕಾಣಿ.
ಆಗ ಒಳ್ಳೆ
ಇಲ್ಲ ಕಾಣಿ, ಮೀನ್ ಹೆಂಗೈತೆ ಕಾಣಿ.
ಈಗ ಬಾಯ ಹಾಕುದಿಲ್ಲ.
ಈಗ ಬಾಯಿ ಹಾಕುದಿಲ್ಲ ಅಂಬ್ರಪ್ಪ. ನಾವ್ ಬಂದಲ್ದ, ಅದಕ್ಕೆ ಬಾಯಿ ಹಾಕುದಿಲ್ಲ. ನಾವ್ ಎಲ್ಲ ಹೋತ ಅಲ್ಲಿ ಎಂತ ಸಿಕ್ಕುದಿಲ್ಲ.
ತೆಳು ತೆಳು ಬಾಯ ಹಾಕತ್ತೆ.
ತಿಳು ಬಾಯಿ ಹಾಕತ್ತಂಬ್ರ ಕಾಣಿ. ಕಾಣಿ ಬಿಸಾಡುದು ಕಾಣಿಗ ಕಾಣಿ, ಇದು ಬರೋದಿಲ್ಲಪ್ಪ ಬಿದ್ದದ್. ಅಂದ್ರೆ ಹಿಂಗ ಹಿಡ್ದು ಹಿಡ್ಕಂತ್ರ ಅಲ್ಕಣಿ ಸಿಕ್ಕ. ಅಯ್ಯೋ ಬಾಯಿ ಹಾಕದ್ ಹೊಡಿಲ್ಲ. ಅರೆ ಅರೆ ಸಿಕ್ತಾ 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 ಸಿಕ್ತಾ. ಕಂಬ ಎಂತ ಮೀನ್ ಸಿಕ್ಕಿದೆ ಕಮ್? ಕಂಡಿಗಿಯಾ ಬೇರೆ ಎಂತ ಮೀನ ಕಮ್? ಕಣ್ರಿ ಹಾಕೋದಷ್ಟೇ ಸಣ್ಣ ಮೀನೆ. ಕಂಡಿಗಿಯಾ? ಅರೆ ಕಂಡಿಗೆ ಕಣ್ರಿ, ಗಾಳದಾಗ ಬಂದಿಲ್ಲ ಕಂಡಿಗೆ ಕಣಿ. ಗಾಳ ಕಣಿ, ಗಾಳ ಅಂದ್ರೆ ಗಾಳ ಕಣಿ, ಸಣ್ಣ ಗಾಳಿ ಕಂಡಿಗೆ ಗಾಳ.
ಸಣ್ಣ ಗಾಳ ಕಂಡಿಗೆ ಗಾಳ ಕಂಡಿಕ್ಕಿ.
ನಾವೆಲ್ಲ ಸಣ್ಣಗೆ ಪದಿ ಈ ತರದೆಲ್ಲ ಗಾಳದ ಕೊಯ್ ಎಂತ ಮಾಡುದು, ಕೊಲ್ಲಿ ಹಾಕೋದು, ಬಿಸಾಡಿ ಬಾಪುದು, ಇಷ್ಟೇ ಮಾಡುದು. ಇವರೆಲ್ಲ ಎಕ್ಸ್ಪರ್ಟೆ, ನಾವೆಲ್ಲ ಸುಖ ಇಲ್ಲ. ನಾವು ಮೊದ್ಲು ಒಂದ್ ಮೀನ್ ಹಿಡಿದಿಲ್ಲ ಗಾಳ ಹಾಕಿ. ಯಾವ್ದು ಹಾಪುದು, ಹೊಡಿ ಬದಿ ಬಿಸಾಡುದು, ಅಲ್ಲಿ ಕಲ್ಲಿದ್ದಕ್ಕೆ ಬೀಳುತ್ತಾ ಬಾಯ್ ಬಾಯ್ ಕಮ್ ಬತ್ತಿ ಕಮ್ ಅಷ್ಟೇ, ಅದೊಂದಿಲ್ಲ. ಇವರೆಲ್ಲ ಕಾಣಿ ಹಾಗಲ್ಲ, ಇವರಿಗೆಲ್ಲ ಎಲ್ಲೆಲ್ಲ ಮೀನ್ ಹಿಡಿಕ, ಎಲ್ಲೆಲ್ಲ ಹ್ಯಾಂಗ್ ಬದತ್ ಮೀನ ಎಲ್ಲ ಗೊತ್ತಾಗ್ತಿ ಇವರಿಗೆ. ಈಗ ನಾ ಹಿಡಿದ್ಯೋ, ನೀ ವಿಡಿ ಮಾಡಿ,
ನಾನು
ನೀ ವಿಡಿ ಮಾಡಿ ನಂದ.
ಕಾಲು ಹಿಡ್ಕೊಂಡಿರ್ತೀಯ,
ಹಾ ಕಾಲು ಹಿಡ್ಕೊಂಡು ಹಿಂಗೆ ಹಿಡ್ಕೊಂಡಿರ್. ನಾ ಬಿಸಾಡೋದೇ ಒಂಚೂರು ದೂರ ಇರಣ್ಣ. ತಗೋ ನಡಿ, ನಾ ಬಿಸಾಡ್ತೇವೆ ಬಂದ.
ನೀ ಬಿಸಾಡ್ತೀಯ.
ನೀ ಅಣ್ಣ ಬಿಸಾಡಿದ್ರೆ ಇದ್ದೆ ಅಣ್ಣ.
ನಾವು ಅದಕ್ಕೆ ಈಗ ಅದೇ ಅದೇ ಈಗ ಬಿಸಾಡ್ದೆ. ಹಾ ಜಿಡ್ಕ್ ಮಾಡ್ಬೇಡ ಆಗ ಬೀಣೆ ಎಲ್ಲ ಕಡೆಗೆ. ಏ ಗಾಳ ಐತೆ, ಹಂಗ ಬಿಸಾಡ್ಬಿಡ್ದ. ಚಟ್ ಹಿಡ್ಕೊರತ್ತೆ ಬಾಯಾಕದರ್.
ಬಾಯಿ ಆಗ್ತಿತ್ ಮಾರ ಫಸ್ಟ್. ಬಾಯಿ ಹಾಕುದು ಹೆಂಗ್ ಗೊತ್ತಾ?
ಹೊಡಿತಾ.
ಅದೇ ಹೊಡಿತಿತ್ತು ಅಷ್ಟೇ.
ಅದು ತೆರೆಗ ಹಿಂಗೆ.
ಯಾರಾಗ ಅಲ್ದ.
ಹೊಡಿತ, ಎಳ್ಕಂತ ಎಳಿತ.
ಹೇಳ್ಕೊಂತ.
ಹ್ಮ್.
ಎಲ್ಲಿ ಟೈಟ್ ಇತ್ತಲ್ಲ ಮತ್ತೆ.
ಟೈಟ್ ಇರುತ್ತೆ ಲಾಭ ರೀ, ಹೊಡೆದ್ ಗೊತ್ತಾತಿಲ್ಲ ನಿಂಗೆ.
ಹೊಡೆದು ಈ ಸಣ್ಣದಲ್ಲ ಮಾರ, ಮೊದಲೇ ನೀ ಹಾಕದಾಗಿ ದೊಡ್ಡದಿತ್ತಲ್ಲ ಪೀಸ. ಎಲ್ಲಿದೆ? ಹಾಗೆ ಹೌದನಾ? ಟೈಟ್ ಅದ ಹೆಂಗ್ ಕಾಣು, ಇಲ್ಲಿ ಕಾಣು.
ಎಳ್ಕೊ, ಎಳ್ದಾಕ್.
ನೋಡ್ರಿ, ನಮ್ಗೆಲ್ಲ ಮೀನ್ ಹಿಡು ಬತ್ತಿಲ್ಲ, ಅದು ಕಣಿ ಯಾರಿಗೆಲ್ಲ ತಿನ್ಕೋ ಆಯ್ತದ. ನಾವ್ ಎಂತಂದು ಹೇಳಿ ಹೇಳಿ ಅದೇ ಅವನಿದ್ರೆ ಗ್ಯಾರಂಟಿ ಹಿಡಿತಿದ್ದ ಆ ಮೀನಿಗೆ. ವಾಪಸ್ ಬಿಸಾಡ, ವಾಪಸ್ ನಾವು ಬಿಸಾಡ್ದ ಇಲ್ಲ, ಅವನು ಹಿಡಿತ್ನ ಕಮ್ಮಿಗೆ, ಕಂಬ ಹಿಡಿತ್ನ ಕಂಬ. ಕಣಿ ಮುಂದೆ ಆದಂಗು ಜನ ಇದ್ರಿ, ಲೈನ್ ಗಾಳ ಹಾಕೊಡ್ದ್ರಲ್ಲ. ಇದು ಕೋಡಿ ಬೀಚ್, ಕೋಡಿ ಬೀಚ್. ನೇ ಊರ್ ಬಾಯಿ ಆಗ್ತಿತ್ತೇನು, ಕಾನ್ಸಂಟ್ರೇಷನ್ ಇರ್ಕೆ ಅದಕ್ಕೆ, ಇಲ್ಲ ಅಂದ್ರೆ ಅಲ್ದ ಯಾರಿ ತಿನ್ಕೋ. ಹಾ, ಅವನೇ ಸಿಕ್ತೆ, ಸಿಕ್ತನಾ? ಅವನ್ ಕಣ್ಕಪ್ಪ ಬನ್ನಿ. ಅರೆ ಇವನಿಗೆ ಸಿಕ್, ಅರೆ ಇದೇ ಇಬ್ರು ಹೊಡ್ತೇ ಆಯ್ತು.
ಇಬ್ರಿಗೂ ಒಟ್ಟೊಟ್ಟೆ ಸಿಕ್ತೆ. ಹೋಯ್ತಾ? ಅರೆ ಹೋಯ್ತ ಮರೆ. ಅಯ್ಯಯ್ಯ ಏ ಕಾಣಿ ಕಳ್ಳಿಗೋರಿ ಸಿಕ್ತವ್. ಕಳ್ಳಿಗೋರಿ ಕಳ್ಳಿಗೋರಿ ಕಾಣಿ, ಇದೇ ಕಳ್ಳಿಗೋರಿ. ಗಾಳತಿ ಆಗೋದೇ ಆಗ್ಲಿ ಕಣಿ. ಕಮ್ಮ ಮೀನ್ ತೋಸ. ಅರೆ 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 ಕಣೆ ಕಳ್ಳಿಗೋರಿ. ಏ ಯಾರು ಜೋರಿತ್ತಿದೆ. ಇದೇ ಇದೇ ಕಾಣಿ ಕಳ್ಳಿಗೋರಿ.
ಮುಳ್ಳಿತ್ತದು.
ಇದು ಹಿಂಗ ಮಂಡಿ ಹತ್ರ ಹಿಡ್ಕಣಕ್ಕೆ, ಇದಕ್ಕೆ ಹಿಂಗ ಹಿಡ್ಕೊಂಡು ಹಿಂಗ ಕಾಣಿ ಕಳ್ಳಿಗೋರಿ ಅಂತ ಇದಕ್ಕೆ. ಗೋರಿ ಗೋರಿ ತೆಗೆದು ಇದ್ರೊಳಗೆ ಹಾಕಿ ಅದು ತೊಪ್ಪಿ ಐತೆ ಅವ್ರದ್ದು. ಇವಂದ ರಾಘುದ ರಾಘು ಅಣ್ಣ ತಪ್ಪಿ ಹೋಯ್ತಣ್ಣ. ವಾಪಸ್ ರೆಡಿ, ವಾಪಸ್ ರೆಡಿ, ವಾಪಸ್ ರೆಡಿ ಅದ. ಈಗ ಸಿಕ್ಕತ್ತೆ ಕಂಬ. ಹಾ ಇಲ್ಲ ಇಲ್ಲ ತಪ್ಪಿ ಐತೆ. ಬಾಯಿ ಹಾಕತ್ತೆ, ಬಾಯಿ ಹಾಕಿ ಸುಮ್ಮನೆ ಬಿಡುತ್ತದ. ಬಾಯಿ ಹಾಕ್ತಂಬುದೇ ರಪ ರಪ ಹೇಳಿ ಅಸಲು ಸಿಕ್ಕ ಬೀಳುತ್ತೆ ಗಾಡ. ಏ ಕಾಣೆ ಕಾಣೆ ಪಾ ಸಿಕ್ತಾ ಎಂತ ಸಿಕ್ತಾ? ಹಾ ಇತ್ತಂಬ್ರ. ಏನ್ರೆ ಆ ಒಂದ್ ಸಣ್ಣ ಮರಿ ಬಂದ್ ಕಣಿ. ಈ ಗಡ ಕಂಡಿಕೆ ರಾಜ. ನೆಕ್ಸ್ಟ್ ಎಲ್ಲ ಸಿಕ್ಕ್ರಿ ಹೇಳಿ ಕಂಡಿಕೆ ರಾಜ ಅಂದ ಕಾಣಿ. ವಾಪಸ್ ಕಂಡಿಗೆ ಹಿಡ್ದಿದ ಕಣಿ. ಕಂಡಿಗೆ ಒಳ್ಳೆ ಕಂಡಿಗೆ. ನಾವು ಅದೇ ಹಾಕದ್ ಮೀನ್ ತಿನ್ಕೋಯ್ತು ಬಿಟ್ರೆ ಯಾರೇ ಇವ್ರ ಗಣಿ. ಇವ್ರು ಹಾಕಿ ಮೀನ್ ಹಿಡಿತ್ರಿ ಗಣಿ. ವಾಪಸ್ ಯಾರಿಗೆ ಹಾಕ್ತಿರ್ ಗಣಿ. ಕಟ್ ಮಾಡುದು ಈ ಚೂರಿ ಆಮೇಲೆ ಎಲ್ಲ ಎಲ್ಲ ರೆಡಿ ಇರ್ತಿದೆಲ್ಲ ಬೆಂಡಿ ಗಿಂಡಿ ಎಲ್ಲ ಕಣಿ ಎಲ್ಲ ರೆಡಿ ಮಾಡ್ತಿದ್ದ. ಮೂರ್ ಇದಕ್ಕ ಒಂದ್ ಸ್ವಲ್ಪ ಚಟ್ಲಿ ಇದ್ರೆ ಸಾಕೆ ಪಾದಾರ್ಥ ಗಡ್ಜತ್ ಆದ್ರ ಗಣ ಹಿಡ್ದ್ನ ಸುಮಾರಿಗೆ ಹಿಡ್ದ.
ವಾಪಸ್ ರೆಡಿ ಇದೆ. ಬಿಸಾಡೋದಿಲ್ಲ ಕಾಣಿ. ಇದು ಟ್ರೆಡಿಷನಲ್ ತರ. ಇದು ನಾವು ಸಣ್ಣಗೆ ಬದಿ ತರ. ಈಗೆಲ್ಲ ಬೇರೆ ತರ, ಈಗ ಆ ಥರ ಮಾಡರ್ನ್. ಅದ್ರಾಗ ಇದಾಳು ಮದನ್ ಕಣ್ಣಿಗೆ ಸಿಕ್ತೆ ಹಾಕದಷ್ಟೇ ಒಂದ್ ಸಿಕ್ ಮದನ್ ಸಣ್ಣದಂದ್ರಮ್ಮ ಕಾಂಬ.
ಈಗ ಅಂತ ಬಾಯ್ ಕಿರಿಕಿರಿ ಅಂತ. ಅಯ್ಯ,
ಕಾಣಿ
ನಿನ್ನೆಲ್ಲ ಕಾಳಿಕಾಯಿ ಬಾಗಿತ್ತು ಮಾರ್ರ, ನಿನ್ನೆ ಕಾಳಿಕಾಯಿ ಬಾಗಿತ್ತು.
ಕಾಣಿ ಕಳಿಕೈದಾಗಿತ್ತಮ್ಮ ನಿನ್ನೆಲ್ಲ.
ಎಷ್ಟೊತ್ತಿಗೆ ಬಂದ್ರಿ ನೀವು?
ಆ ಬಂತ್ ಕಾಣಿ.
ಸಾಧಾರಣ ಒಂದು 2-3 ಗಂಟೆ ಬೆಳಿಗ್ಗೆ ಒಳ್ಳೆ ಬಾಯಿ ಆಗಿತ್ತು ರಾಜಾನಿ. ಹಾ, ಬೆಳಿಗ್ಗೆ ಆ ಜನ ಓ ಕಶಕಣ ದೋಸ್ತಿ, ಆ ಜನ ಗಾಳಕ್ಕೂ ಬರ್ತಿಲ್ಲ 6 ಬಾಯಾಗಿ.
ಗಾಳಕ್ಕೂ ಬರ್ದಿದ್ರು ನಮಗೂ ಗಾಳಕ್ಕೂ ಬರ್ತಿಲ್ಲ ಅಲ್ಲಿ ಗಾಣಿ ಕಂಡಿಗೆ. ಆಯ್ತಾ, ಇನ್ನು 3 ಚಟ್ಲಿ ಇತ್ತಮ್ಮ. ಆ 3 ಚಟ್ಲಿಗೆ ಸುಮಾರು ಹಿಡಿಕವ ಈಗ.
ಹಿಡಿಕಿಗೆ ಅಂತ
ನಾಳೆಗೆ ಅವ ಫ್ರೈ ಮಾಡಿ ತಂದು ಕೊಡ್ತೀನಿ ನಂಗೆ. ಹಂಗೆಲ್ಲ ಹಿಡ್ಕೊಂಬ ಅಂತಿಲ್ಲ ನಾ. ನಾಳೆ ದೋಣಿ ಬತ್ನಲ್ಲ, ದೋಣಿ ಕೊಡ್ತಾ ಫ್ರೈ ಫ್ರೈ ಕೊಡ್ಲ ಅಂದಿಲ್ಲೇ ತೋಪೆ ಕತ್ಕೊ ಹೋಗ್ಬೋದು ಅವನು. ಕಣಿಗಂಡ್ರೆ ತಿಂದದ್ದೇ ಗೊತ್ತಿಲ್ಲ ಅವರು, ಒಟ್ಟೆ ಎಳ್ದಿದ್ದ ಹಂಗೆ ಬಂದ್ ಕಣ್ರಿ. ಅದ ಗೊತ್ತಾಗ್ತಿಲ್ಲ ಅಂತ ಕೇಳಿ ಕಾಂಬ. ಇದಿತ್ ಕಾಣಿ ಇದ್ರಾಗೆ ಇದು ವೇಟ್ ಇತ್ತಿರುತ್ತಲ್ಲ, ಅದು ಅಷ್ಟೇ ವೇಟ್ ಕಂಡಾಗ ಇತ್ತಿದ. ಇದ್ರಾಗೆ ಗೊತ್ತಾತಿಲ್ಲ, ಅದು ಸಿಕ್ಕರು ಗೊತ್ತಾತಿಲ್ಲ, ಸಿಕ್ಕದಿರು ಗೊತ್ತಾತಿಲ್ಲ. ತಿನ್ಕೊಂಡು ಒಳ್ಳೆ ಮಾಡಿ ಮನಿ ಕಣಿದ ಕಾಣಿ. ನಾಲ್ಕಾಯ್ತು. ಇನ್ನು ಒಂದೇ ಒಂದ್ ಚಟ್ಲಿ ಇತ್ತಮ್ಮ. ಆ ಒಂದ್ ಚಟ್ಲಿಗೆ ಹಿಡಿಕಿ ಅಣ್ಣ. ಇಲ್ಲೊಂದ್ ಚಟ್ಲಿ ಇತ್ತಲ್ಲ ಈಗ
ಏನು ಕೈತಾ
ಕಾಣಿ. ಚಟ್ಲಿ ಮಂಡಿ ಕಾಣಿ, ಬಿಗ್ ಮಂಡಿ, ಬಿಗ್ಗು ಬಿಗ್ಗು
ಇದು ಒಳ್ಳೆ ಬಿಗ್ ಮರ, ಅದ್ರಾಗ ಒಳ್ಳೆ ಬಿಗ್.
ಒಳ್ಳೆ ಹಿಡ್ದಿದ್ಯಾ ಚಟ್ಲಿ?
ಹಾ,
ಬಿಗ್ಗ ಒಳ್ಳೆ ಹಿಡ್ದಿದ್ಯಾ?
ಒಳ್ಳೆ ಮೀನು. ಅದ್ರಾಗ ಒಂದು 7-8.
ಬಿಗ್ಗ ಗಣಿ ಬಿಗ್ಗ 7-8 ಸಿಕ್ಕಿತಮ್ಮ.
ಅದು ಒಳ್ಳೆ ತೂಕದ ಜಾರಿ ಗಟ್ಟಿ.
ಅದೆಲ್ಲ ಕೂಗ್ತಿತ್ತಮ್ಮ ಕಾಣಿ. ಅತ್ತೆ ಬಿಸಾಡುದು ಕಾಣಿ. ನೀವು ಬಂದಿ ನೆಕ್ಸ್ಟ್ ಇಲ್ಲಿ ಗಾಳ ಹಾಕ್ಲಕ್ ಕೋಡಿ ಬೀಚ್ ಹೊಸ ಎರೆ ಹಾಕಿದ ಕಾಂಬ ಪಟ್ಟ ಸಿಕ್ಕತ್ತ ಕಾಂಬ. ಹಾ ರೆಡಿ ಆಗ್ತಿದೆ, ರೆಡಿ ಆಗ್ತಿದೆ. ಎಲ್ಲೋ ಬಾಯಿ ಆಗ್ತಿದೆ.
ಹಾ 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 ಕಾಣಿ ಓಡಾಡುದು ಕಾಣಿ, ಓಡಾಡುದು ಕಾಣಿ. ಅರ್ರರ್ರೇ ಇಲ್ಲ ಇಲ್ಲ, ಬಿಡ್ತು ಬಿಡ್ತು. ಕಾಂಬೈಗ ಮತ್ತೆ ಸಿಕ್ಕುತ್ತ ಕಾಂಬೈಗ. ಪಟ್ಟೆ ಬಾಯಿ ಹಾಕುದಿಲ್ಲ ಗಾಳ ಒಂಚೂರು ಸಮಯ. ಹಾ ಅರ್ರೇ ಇಲ್ಲ ಇಲ್ಲ, ಜರ್ಕ್ ಕೊಡತ್ತೆ ಒಂಚೂರು, ತಿಂಬುದು ಬಿಡುದು, ತಿಂಬುದು ಬಿಡುದು, ಆ ಥರ ಮಾಡುದು. ಮತ್ತೆ ಗಾಳ ಹೊಸ ಗಾಳ ಹಾಕೊಂಬ್ರಪ್ಪ, ಗಾಳೆಲ್ಲ ಹೋಯ್ತಮ್ಮ. ಅದಕ್ಕೆ ಒಂದ್ಸತಿ ಕೊಚ್ಚು ಕೂಡ ಸಿಕ್ಕ ಬಿಡುದಿಲ್ಲ. ಹಾ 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 ವಾಪಸ್ ವಾಪಸ್
ಜಾರಿ ಕಡವ್ರಿ.
ಕಣಿ ಅವ್ರಿಗೆ ಜಾರಿ ಸಿಕ್ಕಣಿ, ಗಾಳದಾಗೆಲ್ಲ ಜಾರಿ ಹಿಡಿದ್ರಿ ಕಣಿ.
ಜಾರಿ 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 ಇದು ಖಂಡಿತಿ ಖಂಡಿತಿ ಖಂಡಿತಿ.
ಇಲ್ಲ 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 ಕಂಡಿಕಿ, ಆ ಬದಿ ಜಾರಿ ಈ ಬದಿ ಕಂಡಿಕಿ. ಗಾಳದಾಗೆಲ್ಲ ಎಲ್ಲ ಜಾರಿ ಹಿಡ್ಕೊಂಡಿರಿ ಅಲ್ಲಿ ಕಂಡ್ರಿ, ಗಾಳದಾಗೆಲ್ಲ ಜಾರಿ ಹಿಡ್ದಿರಿ.
ಖಂಡಿತಿ.
ಇದು ಕಾಣಿ ಇವ ಕಂಡಿಕಿ ರಾಜ್ನ, ಇವ ಫುಲ್ ಕಂಡಿಕಿ ಕಾಣಿ. ಆ ಯಾರಿ ಎಲ್ಲ ಹೋಯ್ತು, ಇವ ಹೊಸ ಯಾರಿ ಆಯ್ತು. ಇನ್ನು ಆಯ್ತು, ಅವನು ಟೈಮ್ ಆಯ್ತು. ಮಧ್ಯಾಹ್ನ 2 ಗಂಟೆ ಬಂದಿ ನಾವು, 1:45 ಹಂಗೆ ಬಂದಿ ನಾವು. ಈಗ 5 ಗಂಟೆ ಆಯ್ತು ಅಂದ್ರೆ 3 ಗಂಟೆ ಟೈಮ್, 3 3:15. ಇಷ್ಟು ಮೀನು ಹಿಡ್ದ ಅಡಿಲ್ಲ. ಇವತ್ತೊಳಗೆ ಮೀನು ಸಿಕ್ಕಿದ್ ಕೊಂಡಿ, ಜಾಮ್ ಜಾಮ್ ಕಂಡಿಗೆ ಹಿಡಿದಿದ್ದು. ಈ ಗಂಡಿಗೆ ಎಲ್ಲ ಹಿಡಿದ್ರಿ ಕಣಿ. ಆಯ್ತು ಕಣಿ, ಈಗ ಆ ಬಾಯ್ ಇದು ಸುತ್ತಾಕೋದು. ಈಗ ಗಾಳ ಬೇಣಿ ಸುತ್ತ ಹಾಕಿ ಆಯ್ತು. ಈಗ ಪ್ಯಾಕಿಂಗ್ ಮನೆಗೆ ಹೋಗ್ಬೋದು. ಈಗ ಕಾಣಿಗೆ ಎಷ್ಟಾಗ ಮೀನು ಸಿಕ್ಕಿದ್ದಲ್ಲ, ಟೋಟಲ್ ಸಿಕ್ಕಿದಾಗ ಅಂತ ತೋರಿಸ್ತದೆ ದಾಣಿ. ಲಾಸ್ಟಿಗೆ ಒಂದು ಸಿಕ್ತು ಕಾಣಿ. ಅದು ಅವನ ಮೀನು ಇತ್ತಂದ್ರೆ ಗೊತ್ತಿಲ್ಲ ಈಗ. ಹಂಗಾರೆ ನಾಳೆ ನಮ್ಮ ಫಿಶಿಂಗ್ ಆತ ಏನ್ರಿ. ಬೀಣಿ ಸುತ್ತೋದಿ ಲಾಸ್ಟಿಗೆ ಕಾಣಿ. ಇದ್ರಾಗೆ ಸುತ್ತಿ ಬೆಚ್ಚಿದವರು ಒಂದೊಂದೇ ಗಾಳ ಎಲ್ಲ ಅಣಿಸ್ತಾಪುದು.
ಈಗ ಎಷ್ಟು 5 ಗಂಟೆಗೆ ಹಿಡ್ದ್ಯಾ?
5 ಗಂಟೆಗೆ ನಾ ಬಂದ್ರು ಕೂಡ 5 ಗಂಟೆಗೆ ಹಿಡ್ದು ನೀವು ಕಾಣಿ. 5 ಗಂಟೆಗೆ ನಾವು ಬಂದ್ರು ಕೂಡ ಅದಕ್ಕಿಂತ ಫಸ್ಟ್ ಸುಮಾರು ಹಿಡಿದಿದ್ದ ಕಾಣಿ. ಗಂಡಿಗೆ ತೊಳಕು ಇದೆ ಅವ ಎಷ್ಟು ಗಂಡಿಗೆ ಇತ್ತಂತ ತೋರಿಸ್ತಿ ಕಾಣಿ. ಹೊಡಿ ಬತ್ತ ಕಣಿ, ಹೊಡಿ ಬತ್ತ ಕಣಿ. ಇಷ್ಟಾಗ ಸಿಗ್ತಾನೆ ಗಾಳದಾಗ ಕಣ್ರಿ.
ಹಿಡ್ದನ್ ಕಣಿ,
ಇಲ್ದನ್ಕಂಡ್ಯಾ.
ಇದೇ ಇದ್ರಾಗ ಹಿಡ್ದು ಇದೇ ಬೀಣೆಗೆ ಇಷ್ಟು ಮೀನು ಹಿಡ್ದು ಕಂಡ್ರಿ ಅಲ್ಲ, ಎಷ್ಟಗ ಮೀನು ಸಿಗ್ತಾನೆ ಗಾಳ ಹಾಕಿ. ನಾವೆಲ್ಲ ಗಾಳ ಹೋಗೋರೆ, ನಾನು ಒಂದು ಟ್ರೈ ಮಾಡಿದೆ, ಅರೆ ಅಂತ ಮಾಡು ಸಿಕ್ಲಿಲ್ಲ, ಒಂದು ಸಿಕ್ಲ. ಅವ ಹಿಡ್ದು ಒಳ್ಳೆ ಗಾಳ ಹಿಡ್ದ, ಒಳ್ಳೆ ಕಂಡಿಕ್ಕಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.